ಸರ್ ನಮಸ್ತೆ ಸರ್, ನಾವು ಮಂಗಳ ಕಿಸಾನ್ ಸಮೃದ್ಧಿ ಕಡೆಯಿಂದ ಬಂದಿರೋದು.
ನಮಸ್ತೆ. ಹಾಂ
ಹೊಸ ಕ್ಯಾಲೆಂಡರ್ ರಿಲೀಸ್ ಆಗಿತ್ತು ಎರಡು ಸಾವಿರದ ಇಪ್ಪತ್ತೆರಡರದ್ದು.
ಹಾಂ
ನಾವು ನಿಮ್ಗೆ ಗೊಬ್ಬರ ಕೊಟ್ಟಿದ್ದೀವಿ. ಯಾವ ರೀತಿ ನಮ್ಮ ಗೊಬ್ಬರ ಉಪಯೋಗ ಆಗಿದೆ ಸರ್? ನಾವು
ಗೊಬ್ಬರ ತುಂಬ ಚೆನ್ನಾಗಿದೆ.
ಹಾಂ ಸರ್.
ನಾವು ಬುಡಕ್ಕೆ ಸಗಣಿ ಗೊಬ್ಬರ ಹಾಕೋದಕ್ಕಿಂತನೂ ಕ್ರಾಸ್ ಗಂಡು ಬರ್ತಾ ಇಲ್ಲ, ಹಿಂಗಾರಗಳು ಚೆನ್ನಾಗಿ ನಿಂತಿದ್ದಾವೆ.
ಹಾಂ ಸರ್. Okay sir.
ಕೊನೆ ಇದು ಇದೆ, ಮತ್ತು ಹಿಂಗಾರಗಳು ಗರ್ತಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ.
ಹಾಂ ಸರ್. ಹಾಂ ಸರ್.
ಮತ್ತು ನಾವು ಬೇರೆ ಕಡೆ ಎಲ್ಲ ತುಂಬ ಕಡೆ ಎಲ್ಲ ಸಾವಯವ ಗೊಬ್ಬರ ತಂದರು, ಆದರೆ ಯಾವುದು ನಮ್ಗೆ ಅದು ಸೆಟ್ ಆಗಿಲ್ಲ.
ಓಕೆ ಸರ್. ಹಾಂ ಸರ್.
ಸುಮ್ಮನೆ ಕೆಲವಷ್ಟು ಜನ ಕೊಟ್ಟು ನಾವು ಅದನ್ನ ಮೋಸ ಆಗಿದ್ದೀವಿ. ನಾವು ಮೋಸ ಆಗಿದ್ದೇ ಜಾಸ್ತಿ.
ಹಾಂ ಸರ್. Okay sir.
So ಅದಕ್ಕೆ ಈಗ ಈ ತಗೊಂಡಿರೋದ್ರಿಂದ ಇದು ತುಂಬ ಚೆನ್ನಾಗಿ ವರ್ಕ್ ಆಗಿದೆ.
ಹಾಂ ಸರ್.
ಮತ್ತೆ ಉದ್ರೋ ಉದ್ರೋದು ಅಂದರೆ ಹಿಂಗಾರ ಹೂ ಉದ್ರೋದು, ಮಣಿ ಉದ್ರೋದು ಕೂಡ ಕಡಿಮೆ ಆಗಿದೆ.
ಮಣಿ ಉದ್ರು. ಹಾಂ, ಓಕೆ ಸರ್.
ನಾನು ಈ ಸರಿ ಒಂದು ಮೂವತ್ತು ಇಪ್ಪತ್ತೈದು ಮೂಟೆ ತೊಗೊಂಡಿದ್ದೀನಿ. ಈ Next ನನಗೆ ಇದು ಅಷ್ಟಕ್ಕೂ ಬೇಕು ಅಂದರೆ ಒಂದು ಹಂಡ್ರೆಡ್ ಮೂಟೆ ಬೇಕು, ನೂರು ಮೂಟೆ ಬೇಕಾಗುತ್ತೆ.
ಹಾಂ sir. Okay, thanks thanks sir.
ನಮ್ಮ ಫ್ರೆಂಡು ಕೂಡ ತೊಗೊಂಡಿದ್ದಾರೆ, ಅವರು ತುಂಬ ಚೆನ್ನಾಗಿ ಬಂದಿದೆ ಇಳುವರಿ ಅಂತೇಳಿ ಹೇಳಿದ್ದಾರೆ. ಅವರು ತುಂಬ ಖುಷಿ ಪಡ್ತಾ ಇದ್ದಾರೆ.
Okay sir.
ಮತ್ತು ಇನ್ನೇನು ಅಂತ ಅಂದರೆ ನಮಗೆ ಬುಡ ಎಲ್ಲ ಚೆನ್ನಾಗಿದೆ, ಅದು ಗೊಬ್ಬರದ್ದು ತೇವಾಂಶ ಎಲ್ಲ ಸೂಪರ್ ಆಗಿದೆ.
Okay sir.
ಮತ್ತು ನಾವು ಹಾಕಿದಲ್ಲಿಂದ ಕ್ರಾಸ್ ಕಣ್ಣೆಲ್ಲ ಕಡಿಮೆ ಆಗಿದೆ.
ಹಾಂ ಸರ್.
ಮತ್ತು ಬೇರೆ ಎಲ್ಲ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟವಾಗಿದೆ ಇದು.
ಕಮ್ ಸರಿ ಸರ್.
ಸರ್ವೀಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎರಡು ಸರಿ ಬಂದಿದ್ದೀವಿ, ಎರಡು ಮೂರು ಸರಿ ಬಂದಿರಿ. ನಾವು ಕೇಳಿದಾಗೆಲ್ಲ ಬಂದು ಏನು ಕೊಡಿದಿರಿ, ನೀವು ಮೂರು ಕೆ ಜಿ ಗೊಬ್ಬರನ ಕೊಡಿ ಅಂತ ಹೇಳಿದ್ದೀರಿ.
ಹಾಂ ಸರ್.
ಆದರೆ ನಾವು ನಮ್ಮ ಸಗಣಿ ಗೊಬ್ಬರನೂ ಒಂದು ಸ್ವಲ್ಪ ಹಾಕಿರೋದ್ರಿಂದ ಎರಡು ಕೆ ಜಿ ಹಾಕಿದ್ದೀವಿ ನಾವು. ಈಗ ನೆಕ್ಸ್ಟ್ ಟೈಮ್ ನಾವು ಸಗಣಿ ಗೊಬ್ಬರನೇ ಬೇಡ, ಇದು ಇದನ್ನೇ ಕಂಟಿನ್ಯೂ ಮಾಡೋಣ ಅಂತ ಖುಷಿಯಾಗಿದೆ. ನಾವು ಸಗಣಿ ಗೊಬ್ಬರ ನಾವು ಬೇರೆ ಕಡೆ ಎಲ್ಲ ಪರ್ಚೇಸ್ ಮಾಡ್ತಿದ್ವಿ. ಈಗ ನಾ ಇದು ನೀವು ಇದೇ ಸರ್ವೀಸು, ಇದೇ ಕ್ವಾಂಟಿಟಿ, ಇದೇ ಕ್ವಾಲಿಟಿನ ನೀವು ಸಂಸ್ಥೆ ಕೊಟ್ಟರೆ ನಾವು ಸಗಣಿ ಗೊಬ್ಬರನ ಕೂಡ ಹಾಕಲ್ಲ, ಇದೇ ನಮ್ಗೆ ಸಾಕು ಅನ್ನೋ ಲೆವೆಲಲ್ಲಿ ಇದೀವಿ.
ಓಕೆ ಸರ್, ಸಂಸ್ಥೆಗೆ Okay
ಓಕೆ, thank you. ಸಂಸ್ಥೆಗೆ ತುಂಬ thanks. ಇದೇ ಥರ ನಮ್ಗೆ ಕೊಡಿ, ನಾವು ನಂಬಿದ್ದೀವಿ. ಈ ಕ್ವಾಲಿಟಿನೇ ಇದ್ದರೆ ನಾವು ತುಂಬ ನೂರಾರು ಜನಕ್ಕೆ ಹೇಳ್ತೀವಿ. ನಮ್ಮಲ್ಲಿ ತುಂಬ ಜನ ಇದ್ದಾರೆ, ತುಂಬ ತೋಟದವರೇ ಜಾಸ್ತಿ ಇದ್ದಾರೆ. ನಮ್ಮ ಫ್ರೆಂಡ್ಸ್ ಕೂಡ ಹಾಕಿದ್ದಾರೆ, ಅವರು ತುಂಬ ಖುಷಿ ಪಟ್ಟಿದ್ದಾರೆ. ಎಲ್ಲ ಈ ಕಿಸಾನ್ ಸಂಸ್ಥೆಗೂ ನನ್ನ ಅಭಿನಂದನೆಗಳು.
ಓಕೆ, ಧನ್ಯವಾದಗಳು ಸರ್.
ಹ್ಞೂ, thank you.